Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಪೂಜೆ ಇತ್ತು, ಸೊ ಹಂಗಾಗಿ ನಾನು, ಗುರು, ಅಮ್ಮ, ಸುಷ್ಮಾ, ಶಿವು ಅಣ್ಣ ಇಷ್ಟು ಜನ ಬಂದಿದ್ವಿ. ಇದ್ದಿದ್ದು ಸಿದ್ದಾಪುರ ರೋಡು ಮರಗೋಡು ಅನ್ನೋ ಊರಲ್ಲಿ. ಸೊ ನೈಟ್ ಬಂದಿದ್ವಿ, ನೈಟ್ ಪೂಜೆ ಇದ್ದಿದ್ದು. ಈಗ ಇಲ್ಲಿ ಕಾಣ್ತಿದೆಯಲ್ಲ, ಇದು ದೊಡ್ಡ ಮನೆ ಅಂತ. ಇದು ಕೊಂಪಳ್ಳಿರ ಫ್ಯಾಮಿಲಿಯವ್ರಿಗೆ ಸೇರಿರೋದು. ಇಲ್ಲಿ ಹೋಗ್ತಾ ಇದ್ದಾರಲ್ಲ ಅಂಕಲ್, ಇವ್ರದ್ದೇ ಮನೆ ಇದು, ಇವರಿಗೆ ಸೇರಿರೋದು. ಇದು ಎಲ್ಲ ಕೊಂಪಳ್ಳಿರ ಫ್ಯಾಮಿಲಿ ಒಂದು ಐವತ್ತು ಕುಟುಂಬ ಸೇರಿ ಒಂದು ಮನೆ, ದೊಡ್ಡ ಮನೆ ಅಂತ ಹೇಳ್ತಾರೆ ಇದನ್ನ. ಸೊ ಈ ಮನೆಗೆ ಮುನ್ನೂರು ವರ್ಷದ ಇತಿಹಾಸ ಇದೆಯಂತೆ. ನೋಡಿ ಎಷ್ಟು ಹಳೆ ಕಂಬದ ಮನೆ ಇದು, ತೊಟ್ಟಿ ಮನೆ ಹೇಳ್ತಾರಲ್ಲ ಆ ರೀತಿ. ಈ ಮನೇಲಿ ಯಾರೂ ವಾಸ ಇಲ್ಲ. ಈ ಮನೇಲಿ ಪ್ರತಿದಿನ ದೀಪ ಹಚ್ತಾರಂತೆ, ಬೆಳಗ್ಗೆ ಸಂಜೆ ಬಾಗಿಲು ತೆಗೆದಷ್ಟೇ. ವಾಸ ಯಾರೂ ಇಲ್ಲ. ಬಟ್ ತುಂಬ ಚೆನ್ನಾಗಿದೆ ಮನೆ ಅಂತೂ, ದೊಡ್ಡ ಮನೆ. ಹಳೇ ಕಾಲದ್ದು ಈ ಬಂಗ್ಲೆಗಳಿದೆಯಲ್ಲ ಆ ಥರ ಇತ್ತು ಇದು. ಬಟ್ ಬೆಳಗ್ಗೆ ಟೈಮ್ ಆದರೆ ಇನ್ನೂ ಚೆನ್ನಾಗಿರ್ತಿತ್ತು ನೋಡಲಿಕ್ಕೆ. ಬಟ್ ನಾವು ಹೋದಾಗ ನೈಟ್ ಆಗಿತ್ತಲ್ಲ.
ಬನ್ನಿ, ಅಲ್ಲಿ ಮೇಲೆ ಹತ್ತೀರಾ, ಅಟ್ಟ ಹತ್ತೀರಾ?
ಹಾಂ,
ಅಯ್ಯೋ ಅತ್ತೆ, ನಾನು ನನಗೆ ಇಷ್ಟಪ್ಪ, ನಾನು ನೋಡ್ತೀನಿ.
ಸೂಪರ್ ಆಗಿದೆ ಮನೆ. ನಮಗೆ ಈ ಮನೆ ತೋರಿಸ್ಕೊಡ್ತಿದಾರಲ್ಲ, ಅವ್ರ ಹೆಸರು ಪುನೀತ್ ಅಂತ, ಗುರು ಫ್ರೆಂಡ್, ಅವ್ರ ಕೊಲೀಗ್ ಸಹ. ಸೊ ಅವರು ನ್ಯೂಲಿ ಮ್ಯಾರಿಡ್, ಅವ್ರ ವೈಫ್ ಲಿಪಿ ಅಂತ, ಅವರು ನಮ್ಮ ಜೊತೆನೇ ಇದ್ದರು. ಸೊ ತುಂಬ ಚೆನ್ನಾಗಿ ತೋರಿಸ್ಕೊಟ್ರು ಅವರು ಮನೇನ. ಅವ್ರದ್ದು ಆ್ಯಕ್ಚುಲಿ ಇದೇ ಊರು ಮರ್ಗೋಡೆ, ಬಟ್ ಅವ್ರದ್ದು ಬೇರೆ ಮನೆ ತಂದ, ಅವ್ರದ್ದು ಅಪ್ಪಯ್ಯಂಡ್ರ ಅಂತ. ಸೊ ಅವ್ರದ್ದು ಪೂಜೆ ಬಂದು ಐದು ವರ್ಷದ ಹಿಂದೆ ಆಯ್ತಂತೆ. ಅವ್ರದ್ದು ಲಾಸ್ಟ್ ಫೈವ್ ಇಯರ್ಸ್ ಬ್ಯಾಕ್ ಆಗಿದೆ. ಈ ಐದು ವರ್ಷ ಆದಮೇಲೆ ಇವ್ರದ್ದು ನಡೀತಾ ಇದೆ. ಸೊ ಇದು ಐದು ವರ್ಷಕ್ಕೆ ಒಂದು ಸತಿ ಒಂದೊಂದು ಮನೆತನದ ನಡೆಯುತ್ತಂತೆ. ಆ್ಯಂಡ್ ಇವ್ರದ್ರಲ್ಲಿ ಹರಿಸೇವೆ ಮಾತ್ರ, ಕೋಲ ಏನೂ ಇರಲ್ಲ ಅಂತೆ. ಬಟ್ ಪುನೀತ್ ಅವ್ರದ್ರಲ್ಲಿ ಕೋಲ ಇರುತ್ತೆ ಅಂತ ಹೇಳಿದ್ರು. ಕೋಲ ಎಲ್ಲ ಇರುತ್ತೆ, ಭೂತ ಕೋಲ ಎಲ್ಲ ಮಾಡ್ತಾರೆ ನಮ್ಮ ಸೈಡ್ ಆ ಥರ. ಆ್ಯಂಡ್ ಬಾಲ್ಕನಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ, ತುಂಬ ಚೆನ್ನಾಗಿತ್ತು ಮನೆ ಅಂತೂ. ಈಗೆಲ್ಲ ಈ ಥರ ಕಾಣೋದೇ ಇಲ್ಲ. ಮತ್ತು ಕಿಟಕಿಗಳೆಲ್ಲ ನೋಡಿ ಸ್ಲೈಡ್ ವಿಂಡೋಸು, ಆ ಕಾಲದಲ್ಲೇ ಸ್ಲೈಡ್ ವಿಂಡೋಸ್. ಮತ್ತು ಯಾರೂ ವಾಸ ಇಲ್ಲ ಅಲ್ವಾ, ಸೊ ಹಂಗಾಗಿ ಇದು ಸ್ಟೆಪ್ಸ್ ಎಲ್ಲ ಮೇಲ್ಗಡೆ ಇನ್ನೂ ಒಂದು ಫ್ಲೋರ್ ಇದೆ, ಅದನ್ನ ತೆಗೆದು ಕೆಳಗಿಟ್ಟಿದ್ರು.
ಇದು ಈ ಕೆಳಗಡೆ ಹಾಕಿ ಹಾಕಿ ತುಂಬಿದ್ಮೇಲೆ ಮೇಲ್ ತಂದು ನಿಲ್ಸೋ ರೀತಿ ಇದು ಭತ್ತ ಸ್ಟೋರೇಜ್ ಕಣಜ.
ನಮ್ಮ ಕಡೆ ಏನು ಹೇಳ್ತಾರೆ?
ಕಣಜ
ಕಣಜ.
ನಾ ಬೇಸಿಕಲಿ ಫ್ರಮ್ ಇಂಗ್ಲೆಂಡ್.
ಇದೆಲ್ಲ ತಿರುಗಿ ಆಗ ಇದು
ಇದು ಎಂತ ಎಂತ
ನೂಲ್ಪುಟ್ಟು
ನೂಲ್ಪುಟು.
ಅಲ್ಲ, ನಾವು ನಾವೇನ್ ಹೇಳ್ತೀವಿ ಅದಕ್ಕೆ?
ಹಿಂಗೆ ಓಪನ್ ಹಾಕಿ
ಅದಕ್ಕೆ
ಒಳ್ಳೆ ಮೇಲ್ಗಡೆ.
ಎಲ್ಲಾನು ಎಷ್ಟು ಚೆನ್ನಾಗಿಟ್ಟಿದ್ದಾರೆ ನೋಡಿ ಅವರು. ನೂಲು ಪುಟ್ಟು ಅಂತ ಹೇಳಿದ್ರಲ್ಲ, ನಾವು ಅದನ್ನ ಒತ್ತು ಶಾವಿಗೆ ಅಂತ ಹೇಳ್ತೀವಿ. ಸೊ ಒತ್ತು ಶಾವಿಗೆ ಮಾಡೋದನ್ನ ಇಟ್ಟಿದ್ದಾರೆ ನೋಡಿ. ಮತ್ತು ಮಣ್ಣಿನ ಮಡಕೆಗಳು ಎಲ್ಲ ಇಟ್ಟಿದ್ರು. ಮತ್ತು ಬುಟ್ಟಿ ನೋಡಿ, ನಾನು ಎತ್ತದ್ನಲ್ಲ ಆ ಬುಟ್ಟಿ, ಮತ್ತು ಎಲ್ಲ ತುಂಬ ಇಟ್ಟಿದ್ರು. ಒಳಗಡೆ ಎಲ್ಲ ಇನ್ನೂ ಆ ರೂಮ್ಸ್ಗಳೆಲ್ಲ ಏನೇನೋ ಇತ್ತು. ಬಟ್ ನಮ್ಮಲ್ಲಿ ಲೈಟ್ ಇರಲಿಲ್ಲ ಅವತ್ತು, ಏಕೆಂದರೆ ಕರೆಂಟು ಬೆಳಗ್ಗೆಯಿಂದ ಮಳೆ ಮಳೆ ಅಂತೆ. ಸೊ ಸಂಜೆ ಲೈಟ್ ಇರಲಿಲ್ಲ ಅಲ್ಲಿ, ಜನ್ರೇಟ್ರಲ್ಲಿ ಆನ್ ಮಾಡಿದರು. ಸೊ ಹಂಗಾಗಿ ಲೈಟ್ಸ್ ಎಲ್ಲ ತುಂಬ ಕಡೆ ಎಳೆದಿರಲಿಲ್ಲ. ಸೊ ನಾವು ಮೊಬೈಲ್ ಬ್ಯಾಟ್ರಿ ಆನ್ ಮಾಡಿಕೊಂಡು ಎಲ್ಲನೂ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಮನೆ ಅಂತೂ, ಕೈ ಹೆಂಚಿನ ಮನೆ. ನಮ್ಮ ಚೆರಿ ಮಲ್ಕೊಬಿಟ್ಟಿದ್ದ ಪಾಪ. ಸೊ ಶಿವು ಅಣ್ಣ ಎತ್ಕೊಂಡಿದ್ರು ಅವನ್ನ. ಅಮ್ಮ ನಾವು ಎಲ್ಲ ಒಂದು ರೌಂಡ್ ಮೇಲೆ ನೋಡಿಕೊಂಡು ಈಗ ಕೆಳಗಡೆ ಹೋಗ್ತಾ ಇದ್ದೀವಿ.
ಹಳೆ ಕಾಲದ ಮನೆಗಳು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇತ್ತೀಚೆಗಂತೂ ಹಳೆ ಕಾಲದ ಮನೆಗಳು ತುಂಬಾ ಕಡಿಮೆ. ನಮ್ಮ ಅಜ್ಜಿ ಊರಲ್ಲೆಲ್ಲ ಹಳೆ ಕಾಲದ ಮನೆಗಳಿತ್ತು, ಬಟ್ ಎಲ್ಲನೂ ರೆನೋವೇಟ್ ಮಾಡಿ ಎಲ್ಲ ಹೊಸ ಹೊಸ ಮನೆಗಳು, ಎಲ್ಲ ಆರ್ ಸಿ ಸಿ ಮನೆಗಳು ಕಟ್ಕೊಂಡಿದ್ದಾರೆ. ಸೊ ಇತ್ತೀಚೆಗಂತೂ ಹಳೆ ಮನೆಗಳು ಅನ್ನೋದು ತುಂಬ ಕಡಿಮೆ ಆಗೋಗಿದೆ. ಸೊ ಈಗ ನೋಡಿ ಸ್ಟೆಪ್ಸ್ ಇಳಿತಾ ಇದ್ದೀವಿ. ಈ ಸ್ಟೆಪ್ಸ್ಗಳು ಒಂಥರ ಒಂದು ಸ್ಟೆಪ್ಪಿಂದ ಇನ್ನೊಂದು ಸ್ಟೆಪ್ಗೆ ತುಂಬ ಡಿಸ್ಟೆನ್ಸ್ ಜಾಸ್ತಿ, ಸೊ ನೋಡ್ಕೊಂಡು ಇಳಿಬೇಕು. ಈಗ ಹೊರಗಡೆ ಬಂದ್ವಿ. ಈ ಫ್ಯಾಮಿಲಿಯವ್ರು ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ ಅಂತ. ಇವರೆಲ್ಲ ಕೊಂಪಳ್ಳಿರ ಫ್ಯಾಮಿಲಿಯವರೇನೆ. ಸೊ ತುಂಬ ಜನ ಇದ್ದರು, ತುಂಬಾ ಚೆನ್ನಾಗಿತ್ತು ಪೂಜೆ ಎಲ್ಲ. ನಾವು ಹೋಗೋದ್ರಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ಎಲ್ಲ ಜನನೂ ಬಂದು ಇಲ್ಲಿ ಪೂಜೆ ನೋಡ್ತಾ ಇದ್ರು. ಇಲ್ಲೇ ನೋಡಿ ಇದೇ ರೀತಿ ಪೂಜೆ ಮಾಡೋದು. ನಾವು ಆ್ಯಕ್ಚುಲಿ ಇದೇ ಫಸ್ಟ್ ಟೈಮು ಈ ರೀತಿ ಎಲ್ಲ ಪೂಜೆ ನೋಡಿದ್ದು. ಇಲ್ಲಿ ಬಡಿತಿದ್ದಾರಲ್ಲ ವಾದ್ಯ, ಇದು ನನಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಸೈಡ್ ಪೂಜೆಗಳಲ್ಲೆಲ್ಲ ಇದೇ ಥರ ಇರುತ್ತೆ. ನಮ್ಮ ಅಜ್ಜಿ ಊರಲ್ಲಿ, ಶನಿವಾರ ಸಂತೆ ಸೈಡಲ್ಲಿ ಎಲ್ಲ ಕಡೆ ಪೂಜೆಗಳಲ್ಲಿ ಇದೇ ಥರ ವಾದ್ಯ ನುಡ್ಸೋದು. ಆ್ಯಂಡ್ ಈಗ ನೋಡಿ ಪೂಜೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಆಲ್ರೆಡಿ. ಆ ದೇವ್ರನ್ನೆಲ್ಲ ಕೂರಿಸ್ಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಾಳೆಕಂದಲ್ಲಿ ಮಾಡಿದ್ದಾರೆ ಅಂತ. ಆ ಥರ ಗೋಪುರ, ಚಿಕ್ಕ ಚಿಕ್ಕ ಗೋಪುರ ಥರ ಎಲ್ಲನೂ ಬಾಳೆಕಂದಲ್ಲಿ ಮಾಡಿರೋದು ತುಂಬ ಚೆನ್ನಾಗಿತ್ತು ಅದನ್ನ ನೋಡೋಕ್ಕೆ. ಆ್ಯಂಡ್ ಆ್ಯಕ್ಚುಲಿ ಅವ್ರ ಮನೆತನಗಳಲ್ಲಿ ಕೋಲ ಮಾಡ್ತಾರೆ, ಕೋಲ ನಡೆಸ್ತಾರೆ. ಬಟ್ ಇವ್ರ ಮನೆತನದಲ್ಲಿ ಕೊಂಪಳ್ಳಿರ ಫ್ಯಾಮಿಲಿಲಿ ಕೋಲ ಮಾಡೋ ಹಾಗಿಲ್ವಂತೆ. ಸೊ ಅದಕ್ಕೆ ಇವ್ರ ಫ್ಯಾಮಿಲಿಲಿ ಮಾಡ್ತಾ ಇಲ್ಲ. ಬಟ್ ಗುರು ಫ್ರೆಂಡ್ ಹೇಳಿದ್ನಲ್ಲ, ಅವ್ರ ಫ್ಯಾಮಿಲಿಲಿ ಕೋಲ ನಡೆಸ್ತಾರಂತೆ. ಸೊ ಐದು ವರ್ಷದಿಂದ ಅವರು ಕೋಲ ಇಟ್ಕೊಂಡಿದ್ರಂತೆ. ಅದಾದರೆ ತುಂಬ ಇನ್ನೂ ತುಂಬ ಜೋರಾಗಿ ಪೂಜೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ನೈಟೆಲ್ಲ ಹೊಳೆ ಹತ್ರ ಎಲ್ಲ ಹೋಗ್ತಾರೆ. ಆ್ಯಂಡ್ ಇವರು ಆ್ಯಕ್ಚುಲಿ ಹೊಳೆ ಹತ್ರ ಹೋಗ್ತಾರೆ. ಈಗ ಪೂಜೆ ಎಲ್ಲ ಮುಗಿಸಿ ಇಲ್ಲಿ ಮುಗಿಸಿ ಹೊಳೆ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾರಂತೆ. ಅಲ್ಲಿ ದೇವ್ರು ಬರುತ್ತಂತೆ. ಅಲ್ಲಿ ಅಪ್ಪಣೆ ಕೇಳಿ ದೇವ್ರಿಗೆ ಒಪ್ಪಿಗೆ ಆಯಿತಾ ಪೂಜೆ ನಡೆಸಿದ್ದು ಎಲ್ಲ ಕೇಳ್ತಾರೆ ಅಂತ ಹೇಳಿದ್ರು. ಇರಿ ನಮ್ಮನ್ನು ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಬಟ್ ನಮಗೆ ಟೈಮ್ ಆಗುತ್ತೆ, ಚೆರಿನೂ ಬೇರೆ ಕರ್ಕೊಂಡು ಹೋಗಿದ್ವಲ್ಲ, ಮಲ್ಕೊಂಡಿದ್ದ ಅಂತ ಹೇಳ್ಬಿಟ್ಟು. ಅಣ್ಣಂಗೂ ಆಫೀಸ್ ಇದೆ, ಇನ್ನು ಶಿವು ಅಣ್ಣಂಗೂ ಕೆಲಸ ಇದೆಯಲ್ಲ, ಅದಕ್ಕೆ ನಾವು ವಾಪಸ್ ಹೋದ್ವಿ. ಇಲ್ಲಿ ಹೋಗ್ತಾ ಇದ್ದಾರಲ್ಲ ದೊಡ್ಡವರು, ಇವರೇ ಹಿರಿಯರಂತೆ ಈ ಮನೆತನಕ್ಕೆ. ಸೊ ಅವರೇ ಇದನ್ನ ನಿಂತು ನಡ್ಸ್ಕೊಡೋದು, ನಿಂತು ಮಾಡೋದು ಪೂಜೆನ. ಸೊ ಈಗ ಹೋಗ್ತಾ ಇದ್ದಾರಲ್ಲ, ಅಲ್ಲಿ ಮೇಲ್ಗಡೆ ರೂಮಲ್ಲಿ ಬಾಳೆಗೊನೆಗಳು ನೇತಾಕಿದ್ರು. ನಾನು ಆ್ಯಕ್ಚುಲಿ ಅದನ್ನ ವೀಡಿಯೋ ಮಾಡಲಿಲ್ಲ. ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಪೂಜೆ ಮಾಡಿ ಆ ಬಾಳೆಗೊನೆಗಳನ್ನ ತೊಗೊಂಡು ಬರ್ತಾರಂತೆ ಅವರು ಕೆಳಗಡೆಗೆ. ತಗೊಬಂದು ಅಲ್ಲಿ ದೇವ್ರು ಕೂರಿಸಿದಾರಲ್ಲ ಅಲ್ಲಿಗೆ ಕಟ್ಟುತ್ತಾರೆ ಅಂತ ಹೇಳಿದ್ರು. ಸೊ ನಾವು ಇದನ್ನ ನೋಡಿಕೊಂಡು ಅಲ್ಲಿ ಆಗಲೇ ಊಟಕ್ಕೆ ಕರಿತಾಯಿದ್ರು. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನಾವು.
ಆ್ಯಂಡ್ ಇದು ದೊಡ್ಡ ಮನೇಲಿ ಇದೊಂದು ಕಾರ್ವಿಂಗ್ ನೋಡಿ ಆ ಕಾಲದಲ್ಲೇ ಹೇಗೆ ಮಾಡಿದ್ದಾರೆ ಅಂತ. ಅದ್ರ ಒಳಗಡೆ ಚಕ್ರ, ಒಳಗಡೆ ಬಳೆ ಥರ ಇತ್ತು. ಅದು ಹಿಂಗೆ ತಿರುಗಿಸಿದ್ರೆ ತಿರುಗ್ತಾ ಇತ್ತು ಒಳಗಡೆ. ಸೊ ಅದನ್ನ ಪುನೀತ್ ಅವ್ರು ತೋರಿಸಿದ್ರು. ಅದನ್ನ ನೋಡಿಕೊಂಡು ನಾವೀಗ ಇನ್ನೊಂದು ಪಕ್ಕದಲ್ಲೇ ಒಂದು ಮನೆ ಇದೆ ಆಂಟಿ ಅವ್ರದ್ದು. ಈ ದೊಡ್ಡ ಮನೆ ಪಕ್ಕನೇ ಅವ್ರಿಗೆ ಸೇರಿರೋ ಮನೆ, ಅವ್ರಿಗೆ ಬಂದಿರೋ ಮನೆ ಇದೆ. ಸೊ ಅಲ್ಲಿಗೆ ಹೋಗಿದ್ವಿ. ಅವ್ರ ಮನೆಯೂ ಅಷ್ಟೇ, ಅದು ಹಳೆ ಕಾಲದ ಮನೆ. ಈ ಮನೆಗೆ ಅವರು ವಾರಕ್ಕೊಂದ್ಸತಿ ಬರ್ತಾರಷ್ಟೇ. ಪ್ರತಿ ವಾರ ಇಡೀ ಅಲ್ಲಿ ಕುಶಾಲನಗರಲ್ಲಿ ಇರ್ತಾರೆ. ವಾರಕ್ಕೊಂದ್ಸತಿ ಇಲ್ಲಿ ಅವ್ರದ್ದು ಕಾಫಿ ಮತ್ತು ಏಲಕ್ಕಿ ಎಲ್ಲ ಬೆಳೀತಾರಲ್ವ, ತೋಟ ಇದೆ ಅವ್ರದ್ದು. ಸೊ ಹಂಗಾಗಿ ಪ್ರತಿ ವಾರ ವಾರ ಇಲ್ಲಿಗೆ ಬರ್ತಾರೆ.
ಇದು ಮಣ್ಣಲ್ಲಿ ಕಟ್ಟಿರೋದು.
ಅವ್ರ ಹಳೆ ಮನೆ ನೋಡಲಿಕ್ಕೆ ಹೋಗಿದ್ವಿ. ಅದು ಅಷ್ಟೇ ಹಳೇ ಕಾಲದ ಮನೆ, ತುಂಬ ಹಳೆ ಮನೆ ಅದೂ. ಸೊ ಹೇಗಿದೆ ಏನು ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಕರೆ
ಅದೇನ್ ಬೀಳಲ್ಲ ಮಣ್ಣು. ಅಲ್ಲಿ ಹಿಂಗೆ ಇತ್ತು, ಅದಕ್ಕೆ ಸಿಮೆಂಟ್ ಹಾಕಿರೋದು. ರಿನೋವೇಟ್ ಮಾಡಿ.
ನಾವು ಅಂದ್ಕೊಂಡ್ವಿ ತುಂಬ ಲೇಟ್ ಆಗಿಬಿಡುತ್ತೆ, ಊಟ ಬೇಡ ಹೊರಟ್ಬಿಡೋಣ, ಪೂಜೆ ಎಲ್ಲ ಮುಗಿಯೋದು ಲೇಟ್ ಆಗುತ್ತೆ ಅಂತ. ಬಟ್ ಅಲ್ಲಿ ಅಂಕಲ್ ಹೇಳಿದ್ರು ಇಲ್ಲ ಊಟ ಕೊಡ್ತಾ ಇದ್ದಾರೆ ಹೋಗಿ ಅಂತ. ಅಲ್ಲಿ ಪಲಾವ್ ಮತ್ತು ಮೊಸರು ಗೊಜ್ಜು, ಅನ್ನ ಸಾಂಬಾರು ಎಲ್ಲ ಮಾಡಿಸಿದ್ರು, ಪಲ್ಯ ಎಲ್ಲ. ಪಲಾವ್ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಬಿಸಿ ಬಿಸಿ ಪಲಾವು. ಆ ಚಳಿಗೆ ಅಲ್ಲೊಂಥರ ಚಳಿ ಅನಿಸ್ತಿತ್ತು ತುಂಬ. ಆ ಚಳಿಗೆ ಆ ಪಲಾವ್ ತಿನ್ನೋಕೆ ಸಕ್ಕತ್ತಾಗಿತ್ತು. ನಾವು ಊಟ ಮುಗಿಸಿ ಬರೋದ್ರಷ್ಟರಲ್ಲಿ ಪೂಜೆ ಎಲ್ಲ ಮುಗ್ತಿತ್ತು. ಅಲ್ಲಿ ಮೇಲ್ಗಡೆ ಬಾಳೆಗೊನೆಗಳನ್ನ ತಂದು ಇಲ್ಲಿ ಕಟ್ಟಿದ್ರು. ಇದು ಹರಕೆ ಮಾಡ್ಕೊಂಡವ್ರು ಕೊಡೋದು ಅಂತ ಹೇಳ್ತಾ ಇದ್ರಲ್ಲಿ. ಆ್ಯಂಡ್ ಪೂಜೆ ಆಗಿತ್ತು. ಅಲ್ಲಿ ಒಂದಷ್ಟು ಒಂದು ನೂರೈವತ್ತು ಕಾಯಿ ಹೊಡೆದಿಟ್ಟಿದ್ದಾರೆ ನೋಡಿ, ಅಷ್ಟು ಕಾಯಿ ಹೊಡೆದಿದ್ರು ಅಲ್ಲಿ. ಚೆನ್ನಾಗಿತ್ತು ಪೂಜೆ. ಆ್ಯಂಡ್ ದೊಡ್ಡ ಮನೆಯೂ ಅಷ್ಟೇ ತುಂಬ ಇಷ್ಟ ಆಯಿತು ನಮಗೆ. ಬೆಳಗ್ಗೆ ಟೈಮು ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ ಇಲ್ಲಿ. ತುಂಬ ಗಿಡಗಳು ಹಾಕಿದ್ದಾರೆ. ಆ ಆಂಟಿ ಅಂತೂ ಸಖತ್ ಗಿಡ ಹಾಕಿದ್ದಾರೆ. ಸೊ ಇದನ್ನ ಮುಗಿಸ್ಕೊಂಡು ನಾವೀಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಈ ರೋಡಲ್ಲಿ ತುಂಬ ಆನೆಗಳ ಕಾಟ ಅಂತೆ, ಯಾವಾಗಲೂ ಆನೆಗಳಿರುತ್ತೆ ಮರ್ಗೋಡಲ್ಲಿ ಈ ರೋಡಲ್ಲಿ ಅಂತ ಹೇಳಿದ್ರು. ಬಟ್ ನಾವು ಹೋಗುವಾಗ ಯಾವುದೇ ಥರ ಆನೆ ಏನೂ ಸಿಗಲಿಲ್ಲ ದೇವ್ರ ದಯೆಯಿಂದ. ಸೊ ನಾವೀಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನು ನಾನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಏನು ಮಾಡ್ಬೇಕು ಹೇಳಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.